ಕರ್ನಾಟಕ ರಾಜ್ಯದಾಗ ವಿಧಾನಸಭಾ ಅಧಿವೇಶನ ನಡೆಯಾಕತೈತ್ರಿ. ಏನು ಅಧಿವೇಶನ ನಡೆಯಾಕತೈತಿ ಅಂದ್ರೆ ದಿವಸ ಒಂದೊಂದು ಕೋಟಿ ರೂಪಾಯಿ ಹಾಳು ಮಾಡಾಕತ್ತಾರ. ಸದನದಾಗ ಯಾವ ಶಾಸಕ ಏನು ಮಾತಾಡ್ಬೇಕನ್ನೋದು ಸಹಿತ ಅವರಿಗೆ ಬುದ್ಧಿ ಇಲ್ಲ. ಸದನವನ್ನು ಹಾಳು ಮಾಡಾಕತ್ತಾರ. ಯಾವುದೇ ಒಂದು ಹಗರಣವನ್ನು ತೆಗೆದುಕೊಂಡು ಹೋಗಿ ಅದೇ ಹೋಗಿ ಸ್ಪೀಕರ್ ಬಾವಿ ಮುಂದೆ ಕೂತು ಕಾಲಹರಣ ಮಾಡಾಕತ್ತಾರ. ಸಭಾಧ್ಯಕ್ಷರ ಸಭೆಯನ್ನು ಮುಂದೂಡಾಕತ್ತಾರ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಕರ್ನಾಟಕ ಸರ್ಕಾರದ ತೆರಿಗೆ ಹಣ ಪೋಲು ಮಾಡುತ್ತಿರುವ ಈ ಶಾಸಕರಿಗೆ ಮಾನ ಮರ್ಯಾದೆ ಐತೇನ್ರಿ? ಎದಕ್ಕೆ ಆರಿಸಿ ಕಳಿಸ್ಯಾರ ನಿಮ್ಮನ್ನ? ನಿಮ್ಮ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅಲ್ಲಿಯ ಶಾಲಾ ಕಾಲೇಜುಗಳಿಲ್ಲ, ಎಷ್ಟೋ ಬಸ್ಸುಗಳ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ರಸ್ತೆ ಸಂಪರ್ಕಗಳಿಲ್ಲ, ಭೀಕರವಾಗಿ ಮಳೆ ಬೀಳಾಕತೈತಿ, ರಸ್ತೆಗಳು ಬಂದಾಗ್ಯಾವ, ಅನೇಕ ರೋಗ ರುಜಿನಗಳು ಬರಾಕತ್ತಾವ, ಜ್ವರ ಮತ್ತು ಡೆಂಗು ತಾಂಡವಾಡಾಕತೈತಿ. ಇದರ ಬಗ್ಗೆ ವಿಚಾರ ಮಾಡುವುದು ಬಿಟ್ಟು ತೋಳು ತೋಳು ಏರಿಸಿ ಒಂದು ಹಗರಣವನ್ನು ಕಳೆದ 4-5 ದಿನಗಳಿಂದ ಸದನವನ್ನು ಸತ್ಯಾನಾಶ ಮಾಡಿದಿರಿ, ಕೋಟಿ ಕೋಟಿ ಹಣ ಹಾಳು ಮಾಡಿದಿರಿ. ಶಾಸಕ ಮಹಾರಾಜರೇ, ಶಾಸಕ ಮಹಾಶಯರೇ, ನಿಮಗೆ ಮತದಾರ ನಿಮ್ಮನ್ನು ವಿಧಾನಸೌಧಕ್ಕೆ ಎದಕ್ಕೆ ಕಳಿಸ್ಯಾನ? ಅಲ್ಲಿ ಜ್ವಲಂತ ಸಮಸ್ಯೆಗಳ ಬಗ್ಗೆ ಸ್ಪಂದಿಸ್ರಿ. ನಮ್ಮಲ್ಲಿ ಶಾಲೆಗಳಿಲ್ಲ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಸ್ ಸೌಲಭ್ಯವಿಲ್ಲ, ಅನೇಕ ಪದವಿ ಕಾಲೇಜ್ಗಳಿಲ್ಲ, ಹೈಸ್ಕೂಲ್ಗಳಿಲ್ಲ, ಮುರಾರ್ಜಿ ವಸತಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚು ಮಾಡುವ ಸಲುವಾಗಿ ಇನ್ನೂ 25 ಮಕ್ಕಳ ಕೋಟಾವನ್ನು ಹೆಚ್ಚು ಮಾಡುವ ಸಲುವಾಗಿ ಬಡಬಗ್ಗರಿಗೆ ಏನಾದರೂ ಕೂಗೆಬ್ಸಿದಿರಿ? ಕೇವಲ ಒಂದು ಹಗರಣವನ್ನು ಎತ್ತಿಕೊಂಡು ತೋಳು ಏರಿಸಿ ಏರು ದನಿಗಳಲ್ಲಿ ಅಲ್ಲಿ ಏನು ಮಾರಾಮಾರಿ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಿರಿ. ನೀವು 224 ಶಾಸಕರು ಏನು ಪ್ರಮಾಣ ವಚನ ತೆಗೆದುಕೊಂಡಿರಿ, ಅದನ್ನು ನೆನಪೈತಿರಿ ನಿಮ್ಗೆ? ನನ್ನ ಕ್ಷೇತ್ರದ ಜನತೆಯ ಕೂಗನ್ನು, ನನ್ನ ಜನತೆಯ ಅಹವಾಲವನ್ನು ಸಭಾಧ್ಯಕ್ಷ ಮತ್ತು ಮಂತ್ರಿ ಮಹೋದಯರ ಮುಂದೆ ನಾನು ಅಹವಾಲವನ್ನು ಕೊಟ್ಟು ಆ ಪರಿಹಾರವನ್ನು ತೆಗೆದುಕೊಂಡು ಬರ್ತೀನಿ ಅಂತ ಹೋದವರು ಮಜಾ ಮಾಡಾಕತ್ತೀರಿ ವಿಧಾನಸೌಧದಾಗ. ನಿಮಗೆ ಮತದಾರನ ಶಾಪ ಹತ್ತಿತಂದ್ರ ಜೀವನ ಪರ್ಯಂತ ಮನೆಗೆ ಕೊಡ್ತೀರಿ. ಹಳೆಯ ರಾಜಕಾರಣಿಗಳನ್ನ ನೆನಪು ಮಾಡ್ಕೋರಿ. 25-30 ವರ್ಷದ ಹಿಂದೆ ಬುತ್ತಿ ಗಂಟು ಕಟ್ಕೊಂಡ್ಬಂದು ವಿಧಾನಸಭಾ ಅಧಿವೇಶನ ಮಾಡ್ತಿದ್ರು, ಎಲ್ಲೆಲ್ಲೋ ಊಟ ಮಾಡ್ತಿದ್ರು, ಬೆಲ್ಲಾಗೋಕ್ಕಿಂತ ಮೊದಲು ಮುಂಚಿತ ಹಾಜರಿರ್ತಿದ್ರು. ನೀವು TA DA ತೆಗೆದುಕೊಳ್ಳುವ ಸಲುವಾಗಿ ಮೊದಲು ಹಾಜರಾಗತ್ತೀರಿ. ಸದನದಲ್ಲಿ ನೀವು ಗೈರು ಹಾಜರಿ ಎಷ್ಟದಿರಿ? 224 ಶಾಸಕರು ಎಲ್ಲಿ ಹೋಗಿದ್ದೀರಿಪ್ಪ? ಕುರ್ಚಿಗಳು ನೋಡಿದರೆ ಖಾಲಿ, ಜಗಳಕ್ಕೆ ಬರ್ತೀರಿ ಪೋಸ್ಟರ್ ಹಚ್ಕೊಂಡು. ವಿಧಾನಸಭಾ ಅಧ್ಯಕ್ಷರು ಸಭಾಧ್ಯಕ್ಷರು ಮುಂದೂಡ್ತಾರ ಸಭೆಯನ್ನ. ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ ಕೊಡಾಕ ಹೋದ್ರಾದ್ರೂ ಉತ್ತರ ಕೇಳುವಂಥ ಪರಿಸ್ಥಿತಿ ಇಲ್ಲ. ವಿರೋಧ ಪಕ್ಷದ ನಾಯಕ ಯಾವ ವಿಷಯವನ್ನು ಎದ್ದು ನಿಂತು 15-20 ನಿಮಿಷ ಭಾಷಣ ಮಾಡುವಾಗೂ ಸಹಿತ ವಿರೋಧ ಪಕ್ಷ ನಾಯಕನ ಅಹವಾಲವನ್ನು ಕೇಳುವ ಸಲುವಾಗಿ ನಿಮಗೆ ಪುರುಸತ್ತಿಲ್ಲ. ಅದಕ್ಕೂ ಅಡ್ಡಿಪಡಿಸ್ತೀರಿ, ಆಡಳಿತ ಪಕ್ಷದವರಿಗೂ ಅಡ್ಡಿಪಡಿಸ್ತೀರಿ, ನೀವು ವಿರೋಧ ಪಕ್ಷದವರಿಗೂ ಅಡ್ಡಿಪಡಿಸ್ತೀರಿ. ಹಂಗಾದ್ರೆ ನಿಮ್ಮ ಸಮಸ್ಯೆ ಇತ್ಯರ್ಥ ಆಗುವುದು ಯಾವಾಗ ನಿಮ್ಮ ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ?
ನೀವು ಇಲ್ಲಿ ಹೇಳ್ತೀರಿ ಅಧಿವೇಶನಕ್ಕೆ ಹೊಂಟೇವಿ, ಅಧಿವೇಶನ ಭಾಳ ಗಂಭೀರವಾಗಿ ತೆಗಿತೀವಿ, ಅಧಿವೇಶನದಲ್ಲಿ ಪ್ರತಿಯೊಂದು ಜ್ವಲಂತ ಸಮಸ್ಯೆಗಳನ್ನ ವಿಚಾರ ಮಾಡ್ತೀವಿ ಅಂತ ಹೇಳ್ತೀರಿ. ಶಾಸಕ ಮಹಾರಾಜರೇ, ಕೇಳ್ರಿ ನಿಮ್ಮ ಅಹವಾಲ. ನಿಮ್ಮ ಜನತೆ, ನಿಮಗೆ ಮತ ಕೊಟ್ಟ ಮತದಾರ ನಿಮಗೆ ಶಾಪ ಹಾಕತಾನ. ಬರುವ 28ನೇ ಬರುವ ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮ ಠೇವಣಿ ಸಹಿತ ನಷ್ಟ ಮಾಡುವಂಥ ಶಕ್ತಿ ಈ ಮತದಾರನಿಗೆ ಐತಿ. ನಿಮಗೆ ಮಾನ ಮರ್ಯಾದೆ ಇದ್ದರೆ ನೇರವಾಗಿ ಹೋಗಿ ನಿಮ್ಮ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳ ಬಗ್ಗೆ ನೀವು ನೇರ ನೇರ ಮಂತ್ರಿಗಳ ಹತ್ತಿರ ಸಮೀಕ್ಷೆ ಮಾಡ್ತೀರಿ, ಇತ್ಯರ್ಥ ಮಾಡ್ಕೋತೀರಿ. ಕೇವಲ ವೇತನ ಮತ್ತು TA DA ಐಷಾರಾಮಿ ಜೀವನಕ್ಕೆ, ಊಟ ಉಪಹಾರಕ್ಕೆ ನೀವು ಗೈರು ಹಾಜರಾಗತ್ತೀರಿ. ಹಂಗಾದ್ರೆ ಗೈರು ಹಾಜರಾದಂಥ ಭತ್ಯೆಯನ್ನು ವಾಪಸ್ ಖಜಾನೆಗೆ ತುಂಬುತ್ತೀರಿ. ತಿಂಗಳಿಗೆ ನಿಮಗೆ ಲಕ್ಷ ಲಕ್ಷ ವೇತನ, ಉಚಿತ ಪ್ರಯಾಣ, ಉಚಿತ ವಸತಿ ಸೌಲಭ್ಯ, ಉಚಿತ ಊಟ, ಚಹಾ, ಕಾಫಿ ಅನ್ಲಿಮಿಟೆಡ್ ಎಲ್ಲ ಸವಲತ್ತು ತೆಗೆದುಕೊಂಡರೂ ಸಹಿತ ಹೋಗಿ ಬರಲಿಕ್ಕೆ ನಿಮಗೆ ಶಾಸಕರ ಭವನದಿಂದ ವಿಧಾನಸಭೆಗೆ ನಡ್ಕೋತ ಬಂದ್ರೂ ಹೋಗ್ತೀರಿ. ಆದರೆ ನೀವು ಕಾರ್ನಲ್ಲಿ ಅಡ್ಡಾಡುವ ಸಲುವಾಗಿ ಉಚಿತ ನಿಮಗೆ ಪ್ರಯಾಣ ವ್ಯವಸ್ಥೆ ಮಾಡಿದಾರ. ಅದೇ ಒಬ್ಬ ಬಡ ಸಾಮಾನ್ಯ ವಿಧಾನಸಭಾ ಪ್ರವೇಶ ಮಾಡುವ ಸಲುವಾಗಿ ಹೋದ್ರ ಅಲ್ಲಿ ಅವನಿಗೆ ಬಿಡುವುದಿಲ್ಲ. ಇದು ವಿಧಾನಸಭಾ ಕೇವಲ ಶಾಸಕರ ಮಂತ್ರಿಗಳ ಸ್ವತ್ತು, ಸಾರ್ವಜನಿಕರ ಸ್ವತ್ತು. ಇದನ್ನು ವಿಧಾನಸಭಾ ಅಧ್ಯಕ್ಷರು, ಮಂತ್ರಿ ಮಹೋದಯರು ಇದನ್ನು ಬಹಳ ಕೂಲಂಕುಷವಾಗಿ ಕೇಳಿ ಅಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳಿಗೆ, ಜನಸಾಮಾನ್ಯ ಬರುವಂಥವರಿಗೆ ನೇರವಾಗಿ ವಿಧಾನಸಭೆಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ರಿ. ಪಾಪ ಎಷ್ಟೋ ಬಡಪಾಯಿಗಳು ಎಲ್ಲೆಲ್ಲಿಂದೋ ಬಂದು ನಮ್ಮ ಶಾಸಕನ ಭೇಟಿ ಆಗಬೇಕು, ನಮ್ಮ ಮಂತ್ರಿನ ಭೇಟಿ ಆಗಬೇಕು ಅಂಥೇಳಿ ಅಲ್ಲಿ ಕಾಕೋತ ಕೂತಿರ್ತಾರ. ಅಲ್ಲಿ ಪೊಲೀಸರು ಅವರನ್ನು ಹೊರಗೆ ಹಾಕ್ತಾರ. ಪೊಲೀಸರಿಗೆ ಸೂಕ್ತ ಆದೇಶ, ಯಾರನ್ನು ಬಿಡಬೇಡ ಅಂತ ಹೇಳ್ತೀರಿ. ಆದರೆ ಅಲ್ಲಿ ಬಡಪಾಯಿ ಜನ ತನ್ನ ಶಾಸಕ ಮತ್ತು ಮಂತ್ರಿನ ಭೇಟಿಯಾಗುವ ಸಲುವಾಗಿ ಎಷ್ಟೊಂದು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಬಂದಿರ್ತಾನ. ಅವನಿಗೆ ಅವಕಾಶ ಕೊಡ್ರಿ. ಅವನ ಅಹವಾಲ ನಿಮ್ಮ ಕ್ಷೇತ್ರದ ಬಗ್ಗೆ ಮಾತ್ರ ವಿಚಾರ ಮಾಡ್ರಿ. ಇನ್ನಿಲ್ಲದ ಹಗರಣಗಳ ಸಲುವಾಗಿ ಈ ತಲೆ ಎತ್ತಿ ಕೈ ಕೈ ಎತ್ತಿ ಮಾರಾಮಾರಿ ಮಾಡುವಂಥ ಪ್ರಸಂಗ ತರಬೇಡ್ರಿ. ನಿಮಗೆ ಗೌರವ ಸ್ಥಾನ ಕೊಟ್ಟಾರ ವಿಧಾನಸಭಾ ಸದಸ್ಯ ಸ್ಥಾನ, ಅದು ನೀವು 1 ಲಕ್ಷ ಮತಗಳ ಅಂತರದಿಂದ ಲಕ್ಷಾಂತರ ಮತದಾರರು ನಿಮಗೆ ಓಟ್ ಹಾಕಿರ್ತಾರ. ಆ ಓಟಿನ ಬೆಲೆ ಏನನ್ನೋದು ನಿಮಗೆ 28ರಾಗ ಮನೆಗೆ ಕೂಡಿಸುವಂಥ ಶಕ್ತಿ ಮತದಾರನಿಗೆ ಐತಿ. ನಿಮ್ಮ ಕ್ಷೇತ್ರದ ಎಟ್ಟು ಹಿಂದುಳ್ದೈತಿ ನೋಡ್ರಿ. ನಿಮ್ಮ ಕ್ಷೇತ್ರದಲ್ಲಿ ಎಂತೆಂಥ ಹಾಸ್ಟೆಲ್ಗಳಿಲ್ಲ, ಶಾಲೆಗಳಿಲ್ಲ, ಕುಡಿಯುವ ನೀರಿಲ್ಲ, ಬಸ್ಸಿನ ವ್ಯವಸ್ಥೆ ಇಲ್ಲ, ಒಂದು ಗ್ರಂಥಾಲಯವಿಲ್ಲ. ಏನು ಕೂಗು ನೀವು ಎಲ್ಲಿ ಎಬ್ಸಾಕೊಂತೀರಿ ವಿಧಾನಸಭಾದಾಗ? ಎಷ್ಟು ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕನ್ನೋದು ಕೂಗು ಎಬ್ಸಿದಿರಿ. ಎಷ್ಟೊಂದು ಹೊರಗಿನ ಜನ ಬರ್ತಾರ ಇದೇ ಬೆಂಗಳೂರಿನಲ್ಲಿ, ಅವರು ಯಾವ ವಸತಿ ಗೃಹದಲ್ಲಿ ಉಳ್ಕೊಂಡಾರ, ವಸತಿ ಸಮಸ್ಯೆ ಏನೈತಿ, ಟ್ರಾನ್ಸ್ಪೋರ್ಟ್ ಸಮಸ್ಯೆ ಏನೈತಿ, ಯಾವ ರೀತಿಯಲ್ಲಿ ಹಣ ವಸೂಲಿ ಮಾಡಾಕತ್ತಾರ ಹೋಟೆಲ್ದವರು ಅನ್ನೋದು ಒಂದು ದಿವಸ ಆದರೂ ಆನಂದರಾವ್ ಸರ್ಕಲ್ ಗಾಂಧಿನಗರದಾಗ ಒಬ್ಬ ಮಹಾಶಯ ಶಾಸಕ ತಿರುಗಾಡಿ ನಿಮ್ಮ ಜನರ ಪರಿಸ್ಥಿತಿ ಕೂಗ ಕೇಳಿದಿರಿ? ಕೇಳಾಕ ನಿಮಗೆ ಪುರ್ಸತಿ ಎಲ್ಲಿ ಐತಿ? ನೀವು ಕಡಕ ಖಾದಿ ಹಾಕೊಳ್ಳೋರು, ಐಷಾರಾಮಿ ನಾಲ್ಕು ಜನ ಹಿಂದೆ ನಿಮ್ಗೆ ಬೇಕು, ಶಲೂಟ್ ಹೊಡ್ಯಾಕ ಬೇಕು, ಗನ್ಮ್ಯಾನ ದಾರಿ ತೋರ್ಸಾಕ ಬೇಕು. ಬಾಗಲ ತೆಗಿಯಾಕ ನಿಮಗೆ ಶಕ್ತಿ ಇಲ್ಲ ಅಂಬಲ್ಲ, ಗನ್ಮ್ಯಾನ ಬಾಗಲ ತೆಗಿಬೇಕು, ನಿಮ್ಮನ್ನು ಗಾಡಿ ಹಾಕೊಂಡಿಸ್ಬೇಕು. ಏನು ಐಷಾರಾಮಿ ಗಾಂಭೀರ್ಯತೆ, ನಿಮ್ಮ ಸೊಕ್ಕುತನ ಇದು. ದಯಮಾಡಿ ಮಾಡಕ್ಕೆ ಹೋಗ್ಬೇಡ್ರಿ. ಕೆಂಗಲ್ ಹನುಮಂತಯ್ಯ, KC Reddy, Jagalur ಇಮಾಮ್ ಸಾಬ್ನಂಥವ್ರು ಹನಿ ಹನಿ ಬೆವರು ಸುರಿಸಿ ಕಟ್ಟಿದಂಥ ವಿಧಾನಸೌಧ ಸರ್ಕಾರಿ ಕೆಲಸ, ದೇವರ ಕೆಲಸ ಅಂತ ಬರೆದಾರ. ಆ ಕೆಲಸಕ್ಕಾದರೂ ನೀವು ಆ ಬರೆದಂಥ ವಾಕ್ಯಕ್ಕಾದರೂ ಗೌರವ ಕೊಡ್ರಿ. ಕೈ ಮುಗಿದು ಒಳಗೆ ಹೋಗ್ತೀರಿ, ಆದ್ರೆ ಮಾಡ್ತೀರಿ ಅವಾಂತರ. ಇದಕ್ಕೆ ಉತ್ತರ ಕೊಡಬೇಕು ಕರ್ನಾಟಕದ ವಿಧಾನಸಭಾ ಸದಸ್ಯರು, ವಿಧಾನ ಪರಿಷತ್ತಿನ ಸದಸ್ಯರು. ಚಿಂತನ ಮಂಥನ ಕಾರ್ಯಕ್ರಮ ಹಾಕಿಕೊಂಡಂಥ ಆ ಚಾವಡಿಯಲ್ಲಿ ಜ್ವಲಂತ ಸಮಸ್ಯೆಗಳ ಬಗ್ಗೆ ವಿಚಾರ ಮಾಡೋದು ಬಿಟ್ಟು ಕೇವಲ ಧರಣಿ ಸತ್ಯಾಗ್ರಹ ಮಾಡಿ ಕಾಲಹರಣ ಮಾಡತ್ತೀರಿ. ವಿಧಾನ ಪರಿಷತ್ತು ಹಾಳು ಮಾಡತ್ತೀರಿ, ವಿಧಾನಸಭಾನು ಹಾಳು ಮಾಡತ್ತೀರಿ. ಅದರ ಸಲುವಾಗಿ ಈ ಕಡಕ ಜವಾರಿ ಕಾಕ ದನಿ ಎತ್ತತಾನ. ದನಿ ಎತ್ತಿದ ತಕ್ಷಣ ನಿಮಗೆ ಒಂದು ಸ್ವಲ್ಪ ಬೆಚ್ಚಿ ಬೀಳು ಹಂಗೂ ಆಗ್ತಿರಬೇಕು. ನಿಮಗೆ ಏನಾದರೂ ಒಂದು ಗೌರವ ಇದ್ದರೆ ನಾಳಿಂದ ನಡೆಯುತ್ತಿರುವ ಕಾರ್ಯಕಲಾಪಕ್ಕೆ ತಕ್ಷಣ ಹಾಜರಾಗ್ರಿ, ಜ್ವಲಂತ ಸಮಸ್ಯೆಗಳ ಬಗ್ಗೆ ಪರಿಹಾರ ಒದಗಿಸಿರಿ ಅನ್ನೋದು ಕಡಕ ಜವಾರಿ ಕಾಕನ ಉದ್ದೇಶ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, No. 1 News kannada follow ಮಾಡ್ಕೋತ ಹೋಗ್ರಿ, ಅನಿಸಿಕೆ ಹಾಕೋತ ಹೋಗ್ರಿ. ಫೇಸ್ಬುಕ್ದಾಗ ಫಾಲೋ ಮಾಡ್ರಿ, ಅಲ್ಲಿಯೂ ಫಾಲೋಯಿಂಗ್ ಬಟನ್ ಹೊಡ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.